ಪವಿತ್ರ ರಂಜಾನ್ ತಿಂಗಳಲ್ಲಿ ಮಸೀದಿಗಳಲ್ಲಿ ಬೆಳಗಿನ ನಮಾಜ್ ಕರೆಗೆ ಧ್ವನಿವರ್ಧಕ ಬಳಸಲು ಅನುಮತಿ ನೀಡಬೇಕೆಂದು ಕೋರಿ ಎಸ್ಕೆಎಸ್ಎಸ್ಎಫ್ ವಿರಾಜಪೇಟೆಯ ಶಾಖೆಯ ಪದಾಧಿಕಾರಿಗಳು ವಿರಾಜಪೇಟೆ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರೂ ಆದ ಎಎಸ್ ಪೊನ್ನಣ್ಣ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಎಸ್ಕೆಎಸ್ಎಸ್ಎಫ್ ವಿರಾಜಪೇಟೆ ಶಾಖೆಯ ಅಧ್ಯಕ್ಷ ಸಿಎಚ್ ರಫೀಕ್, ಉಪಾಧ್ಯಕ್ಷ ಮನಾಫ್, ಸಮಿತಿ ಸದಸ್ಯರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ನಮಸ್ತೆ, ನಾನು ಎಸ್ಕೆಎಸ್ಎಸ್ಎಫ್ ವಿರಾಜಪೇಟೆ ಶಾಖೆ ಅಧ್ಯಕ್ಷರು ರಫೀಕ್ ಸಿಎಚ್ ಅಂತ ಹೇಳಿಬಿಟ್ಟು. ನಾವು ಈಗ ತಾನೇ ನಮ್ಮ ಶಾಸಕರಾದ ಎಮ್ಎಲ್ಎ ಹಾಗೂ ಕಾನೂನು ಸಲಹೆಗಾರರಾದಂಥ ಪೊನ್ನಣ್ಣ ಸಾಹೇಬರನ್ನು ಮೀಟ್ ಮಾಡಿ ಒಂದು ನಿವೇದನೆ ಕೊಟ್ಟಿದ್ದೀವಿ. ಕಾರಣ ಏನೆಂದರೆ, ನಮಗೆ ಕರ್ನಾಟಕದಲ್ಲಿ ಇತ್ತೀಚೆಗೆ ನಾವು ಸುಬಿ ಬೆಳಗಿನ ಜಾವ ಮೈಕಿನಲ್ಲಿ ಧ್ವನಿವರ್ಧಕದೊಂದಿಗೆ ಬಾಂಗ್ ಬಳಸುವುದನ್ನು ತಡೆ ಮಾಡಲಾಗಿದೆ. ಆದುದರಿಂದ ಪಟ್ಟಣಗಳಲ್ಲಿ ಇವಾಗಲೂ ನಾವು ಆ ಕಾನೂನನ್ನು ಪಾಲಿಸಿ ಧ್ವನಿವರ್ಧಕದಲ್ಲಿ ಬಾಂಗನ್ನು, ಬೆಳಗ್ಗೆ ಕೊಡುವಂಥ ಬಾಂಗನ್ನು ನಾವು ನಿಲ್ಲಿಸಿದ್ದೀವಿ. ಏಕೆಂದರೆ ಕಾನೂನು ಯಾವ ರೀತಿಯಲ್ಲಿದೆ ಅದನ್ನು ಫಾಲೋ ಮಾಡೋದು ನಮ್ಮ ಮುಸ್ಲಿಂ ಸಮುದಾಯದ ಒಂದು ಶಿಸ್ತು. ಆ ಪ್ರಕಾರನೇ ನಾವು ಬೆಳಗಿನ ಜಾವ ನಾವು ಬಾಂಗನ್ನು ಕೊಡ್ತಾ ಇಲ್ಲ ಧ್ವನಿವರ್ಧಕಗಳೊಂದಿಗೆ. ಈಗ ರಂಜಾನ್ ನಾಳೆಯಿಂದ ಸ್ಟಾರ್ಟ್ ಆಗಲಿ ಶುರು ಆಗೋದ್ರಿಂದ ನಾವು ಮಾನ್ಯ ಶಾಸಕರೊಂದಿಗೆ ನಾವು ನಿವೇದನೆ ಕೊಟ್ಟಿದ್ದೀವಿ. ನಮ್ಮ ಡಿಸಿ ಅವರಿಗೆ ಒಂದು ಮನವಿ ಮಾಡಿಕೊಂಡು, ಈ ರಂಜಾನ್ ತಿಂಗಳಲ್ಲಾದರೂ ನಮಗೆ ಧ್ವನಿವರ್ಧಕದೊಂದಿಗೆ ಬೆಳಗಿನ ಜಾವ ಇರುವಂಥ ಬಾಂಗನ್ನು 5:30ಕ್ಕೆ, ಇವಾಗದ ಟೈಮು 5:30, 35 ಹಂಗೆ ಬರುತ್ತೆ. ಎಸ್ಕೆಎಸ್ಎಫ್ ವಿರಾಜಪೇಟೆ ಶಾಖೆ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ನಮ್ಮ ಇವರೆಲ್ಲ ನಮ್ಮ ಎಸ್ಕೆಎಸ್ಎಫ್ನ ಇಲ್ಲಿಯ ಪದಾಧಿಕಾರಿಗಳು ಎಲ್ಲರೂ ಇದ್ದಾರೆ. ನಮ್ಮ ಹಕೀಮ್ ಉಸ್ತಾದ್ ಇದ್ದಾರೆ, ಮನಾಫ್ ಉಸ್ತಾದ್ ಹಾಗೂ ನಮ್ಮ ಅರ್ಬಾಸ್, ನಮ್ಮ ಅನ್ಸಬ್ ಮತ್ತು ಹನೀಸ್ ಇವರೆಲ್ಲ ಸೇರಿದ್ದಾರೆ. ಆದುದರಿಂದ ನಾವು ಒಳ್ಳೆ ರೀತಿಯಲ್ಲಿ ಶಾಸಕರ ಕಡೆಯಿಂದ ಇದೊಂದು ಪ್ರತೀಕ್ಷಿಸಿದ್ದೇವೆ. ಧನ್ಯವಾದಗಳು. ಈಗ ಆಲ್ರೆಡಿ 5:45 ಅಂತ ಬಂತು. ರಂಜಾನ್.